ಮಾಡಿ ಸರ್. ಅಂದ್ರೆ ಪಿಕ್ಚರ್ದಲ್ಲಿ ಕೋಟಿಗಟ್ಟಲೆ ಅಮೌಂಟ್ ಹಾಕಿ ಕೆಲಸ ಮಾಡ್ತಾರೆ ಸರ್. ಆ ಬರೀ ಸ್ಕ್ರೀನ್ ಮ್ಯಾಗ ನೋಡ್ಬೋದು. ಇಲ್ಲ ನಾವು ಜಾಯ್ನ್ ಆಗಿ ರಿಯಲ್ ಕಣ್ಣಾರೆ ನೋಡ್ಬೋದು ಸರ್. ನಾವು ಇಲ್ಲಿ ಬಂದು ಹಾ ಎಲ್ಲ ರೆಡಿ ಮಾಡಿರಿ ಸರ್.
ನೀವೇ ತಯಾರು ಮಾಡ್ತೀರಲ್ಲ?
ಅಂದ್ರೆ ಫಿಲ್ಮ್ ಅಷ್ಟು ಕೋಟಿಗಟ್ಟಲೆ ಹಾಕಿ ವರ್ಕ್ ಮಾಡ್ತಾರೆ ಸರ್. ಐವತ್ತು ಕೋಟಿ, ನೂರು ಕೋಟಿ, ಕೋಟಿಗಟ್ಟಲೆ ಹಾಕ್ತಾರೆ ಸರ್. ಬರೀ ಸರ್ ಇಪ್ಪತ್ತು ಕೋಟಿಯಲ್ಲಿ ಸರ್ ಇಷ್ಟೊಂದು ನಿರ್ಮಾಣ ಮಾಡಿದ್ರೆ ಅದು ಸಾಮಾನ್ಯ ಅಲ್ಲ ಸರ್.
ನಾರ್ಮಲ್ ಪಿ ಯು ಸಿನ ಬಿ ಕಾಮ್ ಕಲ್ತಿದ್ರಂದ್ರ ನಿಮ್ ಲೈಫ್ ಹೆಂಗಿರ್ತಿತ್ತು?
ಹ್ಞೂ ಸರ್. ಏ ಅದೇನು ಐತಲ್ರಿ ಸರ್, ಕಬ್ಬು ಕಡಿಯೋದು, ಹ್ಞೂ ಕಬ್ಬು ಕಡಿಯೋದು ಇದೇ ಇಲ್ರಿ ಸರ್.
ಅದು ಇಂಟರ್ವ್ಯೂ ಇಂಟರ್ವ್ಯೂ ಪಡಿಬೇಕು. ಹಾ,
ಹೊಲ್ದಾಗ ಕೆಲಸ ಮಾಡ್ಬೇಕು, ಆಗ ಇಲ್ಲಾರ ಗೌಡಿ ಯಾರ ಕೈಯಾಗ ಕೆಲ್ಸಕ್ಕೆ ಹೋಗ್ಬೇಕು ಸರ್.
ಅಷ್ಟೇ. ಆದ್ರೆ ಆರ್ಟ್ ಕಲ್ತ್ರೆ ನಿಮ್ಗೆ ಜಾಬ್ ಅದ.
ಹಾಂ ಸರ್, ಜೀವನ ಹೆಂಗೆ ಮಾಡ್ಬೇಕು ಅನ್ನೋದು ಸರ್ ನಮ್ಮ ಸರ್ ಎಲ್ಲ ತಿಳಿಸ್ಕೊಟ್ರು.
ಎಲ್ಲಿ ಸೆಂಟರ್ ಅದ ನಿಮ್ದು?
ಇದು ನಮ್ದು ಸೊಲಬಕ್ಕನವರ ಶಿಲ್ಪ ಕಲಾಕುಟೀರ ಅಂತೇಳಿ ಶಿಗ್ಗಾಂವ್ ಹತ್ರ ಬರ್ತದೆ. ಶಿಗ್ಗಾಂವ್ ಹತ್ರ ಗೊಟಗೋಡಿ ಅಂತಿದೆ, ಅಲ್ಲೇ ಒಂದು ಅರ್ಧ ಕಿಲೋಮೀಟರ್ ನಲ್ಲಿ ನಮ್ದು ವರ್ಕ್ಶಾಪ್ ಇದೆ ಸರ್.
ಓಕೆ,
ಅಲ್ಲಿ ಏನಂದ್ರೆ ಇವೆಲ್ಲ ಶಿಲ್ಪ ಕಲಾಕೃತಿಗಳು ರೆಡಿ ಆಗೋದು ಅಲ್ಲೇ.
ಓಕೆ,
ಅಂದ್ರೆ ಅಲ್ಲೇ ಒಂದ್ ಕಡೆನೆ ಎಲ್ಲರೂ ನಾನು ಗೈಡ್ ಮಾಡ್ತಿರ್ತೀವಿ.
ನೀವು ಅಲ್ಲೇ ರೆಡಿ ಮಾಡಿ ಇಲ್ಲಿ ಇನ್ಸ್ಟಾಲ್ ಮಾಡ್ತೀರಿ.
ಹೌದೌದು, ಇಲ್ಲಿಂದ ಶಿಫ್ಟ್ ಮಾಡ್ತೀವಿ ಸರ್. ಆಮೇಲೆ ಟ್ರೈನಿಂಗ್ ಮಾಡ್ತೀವಿ ನಾವು. ಟ್ರೈನಿಂಗ್ ಅಂದ್ರೆ ಯಾರಾದ್ರೂ ನಾವು ಇಂಟ್ರೆಸ್ಟ್ ಇದ್ದವರು ಕಲಿತೇನೆ ಅಂತ ಬಂದ್ರೆ ಅವ್ರು ಅವ್ರಿಗೆ ನಾವು ವರ್ಷ ಒಂದ್ ಇಪ್ಪತ್ತರಿಂದ ಮೂವತ್ತು ಜನ ಹುಡುಗರಿಗೆ ನಮ್ಮಲ್ಲೇ ಇರ್ಬೇಕು ಅವರು. ಅವ್ರಿಗೆ ಒಂದು ಮೂರ್ ಸಾವಿರ ವಸತಿ ಎಲ್ಲ ಇದೆ, ಊಟ ವಸತಿ ಎಲ್ಲ ಕೊಡ್ತೇವೆ.
ಅಲ್ಲೆಲ್ಲ ವಸತಿ ಎಲ್ಲ ಅದ,
ಆಮೇಲೆ ರೂಮ್ಸ್ ಅದಾವೆ ಅವ್ರಿಗೆಲ್ಲ. ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ನಾವೇ ಕೊಡ್ತೇವೆ ಅವರಿಗೆ, ಉಲ್ಟಾ ಕೊಡ್ತೇವ್ರಿ ಅವ್ರಿಗೆ, ಫೀಸ್ ಇಲ್ಲ.
ಉಲ್ಟಾ ಕೊಡ್ತೀರಿ, ಫೀಸ್ ಇಲ್ಲ.
ನಾವೇ ಮೂರ್ ಸಾವಿರ ರೂಪಾಯಿ ಅವ್ರಿಗೆ ಕೊಡ್ತೇವೆ ಖರ್ಚಿಗೆ ಅಂತೇಳಿ, ಪಾಕೆಟ್ ಮನಿ ಅಂತೇಳಿ, ಸಹಾಯಧನ ಅಂತ ಮೂರ್ ಸಾವಿರ ರೂಪಾಯಿ ಕೊಡ್ತೇವೆ. ಯಾಕಂದ್ರೆ ಸಣ್ಣ ಪುಟ್ಟ ಖರ್ಚು ಇರ್ತಾವ ಅವ್ರಿಗೆ. ನಮ್ಮಲ್ಲೇ ಮೆಸ್ನಾಗ ಉಂಡು ಸಾಕಾಗಿರ್ತೈತಿ, ಎಲ್ಲಿ ಊಟಕ್ಕೆ ಹೋಗ್ತಾನ, ಬೇಕರಿ ಹೋಗಿ ಏನೇನೋ ತಿಂತಿರ್ತಾನ. ಒಟ್ಟೆ ಈ ತರ ಎದಕ್ಕೆ ಇರ್ಬೋದು ಅದು. ಮೂರ್ ಸಾವಿರ ರೂಪಾಯಿ ನಾವು ಕೊಡ್ತೇವೆ. ಆಮೇಲೆ ಅವ್ರನ್ನ ಒಬ್ಬ ಸೀನಿಯರ್ ಹತ್ರ ಒಬ್ಬ ಒಬ್ಬರಿಬ್ಬರು ಕಲಾವಿದರನ್ನ ನಾವು ಅಲ್ಲೇ ಇಡ್ತೇವ್ರಿ. ಯಾಕಂದ್ರೆ ಅವ್ರ ಜೊತೆಗೆ ಇರ್ಬೇಕು. ಗುರುಕುಲ ಪದ್ಧತಿ ಸರ್ ಇದು.
ಓಕೆ, ಎಲ್ಲಿ ಕೂತ್ ಕೂಡ್ ಸರ್.
ಗುರು ಗುರುಕುಲ ಪದ್ಧತಿ ಇದು. ಗುರು ಗುರುಕುಲ ಪದ್ಧತಿ ಮಾದರಿ ಒಳಗನೆ ನಾವು ಅದನ್ನ ಅಂದ್ರೆ ಸುಮ್ನೆ ನಿಮ್ಮ ಹತ್ರ ಕೆಲಸ ಮಾಡೋದವ.
ಹ್ಮ್
ಮೊದ್ಲೆಲ್ಲ ಹಂಗೆ ಇದ್ದು ಸರ್.
ಹ್ಮ್
ಒಟ್ಟ ಒಬ್ಬ ಗುರುವಿನ ಹತ್ರ ಒಂದಿಷ್ಟು ಜನ ಹುಡುಗರು ಇರ್ತಾರ. ಅಂದ್ರ ಅವ ಏನ್ ಮಾತಾಡ್ತಾನ ತಿಳ್ಕೊಂತಿರ್ತಾನ, ಅವ ಅವ ಏನ್ ಮಾತಾಡ್ತಾನ, ಇನ್ನೊಬ್ರು ಬಂದ್ರೆ ಹೆಂಗ್ ಮಾತಾಡ್ತಾನ, ಯಾರು ಬಂದ್ರೆ ಹೆಂಗ್ ಮಾತಾಡ್ತಿರ್ತಾನ, ಹೆಂಗಿಲ್ಲ. ಈಗ ನಮ್ ತಂದೆಯವ್ರ ಜೊತೆ ನಾವು ಬೆಳೆಸ್ಬೇಕಲ್ಲ ಸರ್.
ಅಲ್ಲ ಈ-
ಮತ್ತೆ ಯಾರು ನಾವೇ ಮಾಡ್ಲಿಲ್ಲ ಅಂದ್ರೆ ಯಾರು ಮಾಡ್ತಾರೆ ಇದನ್ನ ಅಂತ ನಮ್ದು. ಯಾರು ಹಿಂಗ್ ಕಳ್ಕೊಂಡು ಯಾರು ಮಾಡಂಗಿಲ್ಲ.
ಸಾವಿರಾರು ಕಲಾವಿದರಿಗೆ ಟ್ರೈನಿಂಗ್ ಮಾಡಿದಾರೆ ಸರ್.
ಹ್ಮ್
ಸಾವಿರಾರು ಕಲಾವಿದರು ಎಲ್ಲಿ
ಮೂರು ಸಾವಿರ ಜನ ಕಲಾವಿದರು ನಮ್ಮಲ್ಲೇ ಟ್ರೈನ್ಡ್ ಆಗಿದ್ದಾರೆ. ಯಾರು ಖಾಲಿ ಇಲ್ಲ, ಯಾರು ಖಾಲಿ ಇಲ್ಲ.
ಸಾವಿರ
ನಾನೇ ಕರೆದ್ರೆ ಈಗ ಬರೋರಿಲ್ಲ, ಎಲ್ರೂ
ಸರ್, ಎಲ್ಲೆಲ್ಲಿಂದ ಬಂದಾರ ಅವರು?
ಎಲ್ಲ ಆಲ್ ಕರ್ನಾಟಕ.
ಕರ್ನಾಟಕದವ್ರ, ಎಲ್ಲ ಕರ್ನಾಟಕದವರು. ಅದ್ರೊಳಗುನು ಉತ್ತರ ಕರ್ನಾಟಕ, ಬೀದರ್, ಗುಲ್ಬರ್ಗದವ್ರ ನೈಂಟಿ ಪರ್ಸೆಂಟ್ ಅದಾರ.
ವಾ.
ಯಾಕೆ ಅವ್ರು ಅದಾರ ಅನ್ನೋದಕ್ಕೆ ಅದೊಂದು ಉದಾಹರಣೆ ಹೇಳ್ತೇನೆ ನಾನು. ಆಲ್ಮಟ್ಟಿ, ಬಿಜಾಪುರ ಆಲ್ಮಟ್ಟಿ ವರ್ಕ್ ಮಾಡುವಾಗ ನಾವು ಅಲ್ಲೆಲ್ಲ ಸಂಘಟನೆ ಮಾಡಿದ್ವಿ ಕಲಾಶಾಲೆಗಳಿಗೆ ಹೋಗಿ.
ಹ್ಮ್ ಹ್ಮ್
ಈ ಕಲಾಶಾಲೆ ಮುಗೀತು, ಅವರು ಎಂ ಎಫ್ ಎ ಮಾಡಿದಾರ. ಇಲ್ಲಿರೋರು ಎಲ್ಲಾರು ಎಂ ಎಫ್ ಎ ಮಾಡಿದವ್ರು, ನಿಮ್ಮ ಹತ್ರ ನಿಂತವ್ರು ಮಾಸ್ಟರ್ ಡಿಗ್ರಿ ಅವರು ಹೆಂಗ್ ಕಾಣ್ತಾರೆ.
ಎಲ್ಲರೂ ಮಾಸ್ಟರ್ ಆಫ್ ಫೈನ್ ಆರ್ಟ್ಸ್.
ಇವ್ರು ಹೌದು, ಇವ್ರು ಹೌದು, ಇವ್ರು ಹೌದು, ಅವ್ರು ಹೋದ್ರು, ಅವ್ರು ಪೇಂಟಿಂಗಿಗೆ ಹೋಗ್ಯಾರ, ಒಂದಿಷ್ಟು ಜನ ಹೊರಗೆ ಹೋಗ್ಯಾರ.
ವಾ. ಹಾ,
ಮೊನ್ನೆ ಎಲ್ಲ ಅವರು ಮೊರಾರ್ಜಿ ಇದ್ರಲ್ಲಿ ಸೆಲೆಕ್ಷನ್ ಆದವು.
ಇವ್ ನಮ್ಗೆಲ್ಲ ಹೊಡ್ಕೊಂತದ್ರಲ್ರಿ, ನೀವೂನು ಹಾಗೆ ನಿಮ್ದು
ಇವ್ರದ್ದು ಇನ್ ಏನಾಗಿದೆ ನಿಂದ?
ಪೇಂಟರ್ ಒಟ್ಟ ಇದ್ರೆ ಅಲ್ರಿ ಆರ್ಟಿಸ್ಟ್ ಇವರೆಲ್ಲ ಅವರು ಅವ್ರು ನಮಗ್ ಹೊಡೆದ್ ತೊಗೊಂಬಂದ್ರ ಹೊರಗೆ ತಳಗಿನಡ್ರಿ ತಳಗಿನಡ್ರಿ ಅಂತ ಹೇಳಿ.
<laughs>
ಹಾ,
ನಿಂದೇನಾಗಿದೆ course?
Master of
Visual master of master of is
ನಿಮ್
sir, ನಮ್ದು ಹಂಪಿ ಯೂನಿವರ್ಸಿಟಿ.
ಹಂಪಿ University.
Hampi university. ಹೌದು ಸರ್.
ಇವ್ರಲ್ಲಿ ನೀವೆಲ್ಲ ಆರ್ಟಿಸ್ಟ್ ರೀ, ಇವ್ರು ಇದ್ದಿಲ್ಲ.
ಇವರು ಇವರೆಲ್ಲ ನಿಮ್ದೇನು ಓದಿದ್ದೆ?
Sir, diploma, specialisation diploma ಎಲ್ಲ
diploma.
ಎಷ್ಟು ಇನ್ಕಮ್ ಎಷ್ಟು ಅಲ್ಲತ್ತ ರೀ ತಿಂಗಳಿಗೆ?
ನೋಡಕ್ ಹಂಗ ಕಾಣಂಗಿಲ್ಲ.
ವರ್ಷ
ತಿಂಗಳಿಗೆ ಪಗಾರ ಎಷ್ಟು ನಮ್ಗೆ?
ಹದಿನೆಂಟು ಸರ್.
ಹಾ, ನಡೀತದಲ್ಲ, ನಡೀತದ ಸರ್.
ಹ್ಞೂ
ನಮಗೆಲ್ಲ ಸೀನಿಯರ್ ಜೂನಿಯರ್ ಮ್ಯಾಗ ಪೇಮೆಂಟ್ ಕೊಡ್ತಾರೆ.
ಇಲ್ಲ ಸರ್, ನಮ್ಮ ಲಕ್ಷದಿಂದ ಸರ್ ಹತ್ತು ಸಾವಿರ ಮಟನೂ ಅದಾರ.
ಮೂರು ಸಾವಿರದಿಂದ ರೀ.
ಟ್ರೈನಿಂಗ್ನವ್ರಿಗೂ ಕೊಡ್ತೀರಿ ಈ ರೀತಿ ಪ್ರಾಜೆಕ್ಟ್ ಮಾಡಿ ಆ ಪ್ರಾಜೆಕ್ಟ್ ನೀವು ಅಂದ್ರೆ ಮೇಂಟೈನ್ ಮಾಡ್ತಾವ್ರಿಗೆ ಜಾಬು ಕೊಡ್ತೀರಿ.
ಅಷ್ಟು ಪ್ರಾಜೆಕ್ಟ್ ಇರ್ತಾವ ಸರ್ ನಮ್ಮ. ಹೌದು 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 ಹೌದು.
ಅದ ತಿಳಿನೇ ಒಂದು ಯಾಕೋ ನಮ್ಗೆ
ಯಾಕೆ ಸರ್ ಎಲ್ಲಿಂದ ರೊಕ್ಕ ತರ್ತೀರಿ ಅಂತೇಳಿ?
ಇಲ್ಲ, ಏನ್ ಮಾಡ್ಬೇಕಲ್ಲತ್ರಿ, ಏನಿಲ್ಲ.
ಹ್ಮ್ ಅಲ್ಲ ಈ ಹೌದು ಸರ್.
ಹಾ, ಇದು ಒಳ್ಳೆ ಕಾನ್ಸೆಪ್ಟ್ ಅಲ್ಲ ಸರ್.
ಈಗ ನೋಡ್ರಿ, ನಮ್ಮ ಊರ ಹತ್ರ ಒಬ್ಬನು ಸಿಮೆಂಟ್ ಕಲ್ಸಕ್ ಬರ್ತಿದ್ದ ನಮ್ಗೆ ಮೂರ್ತಿ ಮಾಡಾಕ.
ಹ್ಮ್
ಅವನ ಈಗ ಅರವತ್ತೆಪ್ಪತ್ತು ಸಾವಿರ ರೂಪಾಯಿ ತಗೊಂತಾನ ಸಿಮೆಂಟ್ ಕಲ್ಸಾಕ್ ಬರೋನು ಅವನು ನಮ್ಮಲ್ಲೇ.
ನಿಂಬಲ್ಲೇ
ಅವ್ನು ತೋರಿಸ್ತೇನೆ ನಿಮ್ಗೆ ಮೊನ್ನೆ ರಾ ಕಲ್ಸವ್ರಿ, ಗೌಂಡಿ ಲೇಬರ್ ರೀ, ಗೌಂಡಿ ಅಲ್ಲ ಲೇಬರ್, ಬುಡ್ಡೆ ಸಾಬ್ ಮುಲ್ಲಾನವ್ರ ಅಂತೇಳಿ.
ಸಿಮೆಂಟ್ ಕಲ್ಸಾವ್ರಿ, ಗೌಂಡಿ ಲೇಬರ್. ಓಕೆ.
ಒಳ್ಳೆ ವರ್ಕ್ ರೀ.
ಹ್ಮ್
ಒಳ್ಳೆ ವರ್ಕ, ಒಳ್ಳೆ ಇವೆಲ್ಲ ಕುದುರೆ ಅವನು ಅವು.
ಟ್ರೈನರ್ ಎಷ್ಟು ಜನ ಅದ ನಿಮ್ಮಲ್ಲಿ?
ನಮ್ಮಲ್ಲಿ ಟ್ರೈನಿಂಗು ಮತ್ತೆ ಎಲ್ಲ ಆರ್ಟಿಸ್ಟ್ ಒಂದೇ ಸೀನಿಯರ್ಸ್ ಎಲ್ಲರೂ ಟ್ರೈನಿಂಗ್ ಕೊಡೋರು ಸರ್.
ಅಲ್ಲ, ಟ್ರೈನಿಂಗ್ ಕೊಡೋರು ಎಷ್ಟು ಜನ?
ಅವ್ರ ಅವ್ರ ಕಡೆ ಬಿಟ್ಟು ಬಿಟ್ಟಿರ್ತೇವೆ.
ಹಾ ಹ್ಮ್
ಹ್ಮ್ ಅವ್ ನೀರ್ ತೊಂಬರ್ ನೀರ್ ತೊಂಬರ್ಬೇಕು, ಚಾ ತೊಂಬಂದ್ರೆ ಚಾ ತೊಂಬರ್ಬೇಕು, ಅದನ್ನ ಕೊಡು, ಬ್ರಷ್ ಕೊಡು, ಬಣ್ಣ ಕಲಸು, ಇದನ್ನ ಇಡು, ಅದನ್ನ ಇಡು, ಅದನ್ನ ಹಾಕಿ ಇದನ್ನ ಮಾಡು.
ಹ್ಮ್ ಹ್ಮ್ ಹ್ಮ್
ಇದು ಟ್ರೈನಿಂಗ್ ಅಲ್ಲ ಸರ್ ಇದು. ಅವಂಗೂ ನಮಗೂ ಈಜಿ ಆತು, ನಮಗೂ ಕೆಲಸಗಳಾದವು, ಅವಂದು ಟ್ರೈನಿಂಗು ಆತು. ಒಂದೇ ಟೈಮ್ನಲ್ಲಿ ಎರಡು ಕೆಲಸಗಳಲ್ಲ ಸರ್.
ಎಷ್ಟು ತಿಂಗಳದ ಪರ್ಫೆಕ್ಟ್ ಮಾಡ್ತೀರಿ?
ಮೂರ್ ಐ ಮೂರಿಂದ ಐದು ವರ್ಷ ಬೇಕು ಸರ್.
ಐದು ವರ್ಷ.
ಐದು ವರ್ಷ. ಅವ ಹದಿನೆಂಟು ಹದಿನೇಳು ಹದಿನೆಂಟರ ಮೇಲೆ ಬಂದಂದ್ರ ನಮ್ಮಲ್ಲಿ ಟ್ರೈನಿಂಗ್ ಒಬ್ರು ಮೂರು ವರ್ಷಕ್ಕೆ ಟ್ರೈನಿಂಗ್ ಆಗಿದ್ದಾರೆ ಅಂದ್ರೆ ಅವ್ರವ್ರ ಬ್ರೈನ್ ಮೇಲೆ ಹೋಗುತ್ತೆ, ಅವ್ರವ್ರ ಇಂಟ್ರೆಸ್ಟ್ ಮೇಲೆ ಹೋಗ್ತದೆ.
ಹ್ಮ್ ಹ್ಮ್
ಹತ್ತು ವರ್ಷದಿಂದನೂ ಒಬ್ಬನೂ ಆಗಿಲ್ಲ, ಇನ್ನೂ ಒಬ್ಬ ಒಂದ್ ಎರಡ್ ಮೂರ್ ಮಂದಿ ಅವ್ರು ಹಂಗದಾರ. ಅಂದ್ರೆ ಒಬ್ಬೊಬ್ಬರ ಇಂಟ್ರೆಸ್ಟ್ ಸರ್ ಅದು.
ಅಂದ್ರೆ ನೀವು ಹೇಳೋ ಪ್ರಕಾರ ಒಬ್ಬ ಗೌಂಡಿನೋ ಮೇಸ್ತ್ರಿನೋ ಅವನಿಗೆ ಸಿಮೆಂಟ್ ಕಲಿಸ್ಲಾಕ ಬರ್ತದ, ಅವನು ಒಬ್ಬ ಆರ್ಟಿಸ್ಟ್ ಆಗ್ಬೋದು.
ಹೌದು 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 ಸರ್. ಮಾತಾಡ್ತಾನಂದ್ರೆ ಹಾಡು ಹೇಳಬಲ್ಲ, ನಡೆದಾಡ್ತಾನಂದ್ರೆ ಡಾನ್ಸ್ ಮಾಡಬಲ್ಲ.
ಹೌದು ಸರ್, ಹೌದು.
ಈಗ ಅದ ಅದ್ರ ಇಂಟ್ರೆಸ್ಟ್ ಮೇಲೆ ಹೋಗ್ತದೆ ಸರ್ ಅಷ್ಟು.
ಒಳ್ಳೇದಾಗ್ಲಿ ಸರ್ ನಿಮ್ಮ ಈ ಪಯಣಕ್ಕೆ.
Sir thank you sir, thank you sir.
ನಾವು ಧನ್ಯಸ್ಮಿ ನಿಮ್ಮಂಥವ್ರಿಗೆ ನೋಡಿದಕ್ಕ, ನಿಮ್ಮಂಥವ್ರಿಗೆ ಭೇಟಿಯಾಗಿದ್ದಕ್ಕ. ಪಾಪ ಇಷ್ಟು ಜನ ಆರ್ಟಿಸ್ಟ್, ಎರಡನೇ ಟೈಮ್ ನಾನು ಇಷ್ಟು ಜನ ಆರ್ಟಿಸ್ಟ್ ನೋಡೋ.
ಈಗ ನಮ್ಮ ಹುಡುಗರು ಈಗ ನಮ್ಮಂಗ ಆಗ್ಬಿಟ್ರಿ ಅವರು.
ಒನ್ ಟೈಮ್ ಅಲ್ಲಿ ಅಂದಾನಿ ಅವರು ಕಾಲೇಜ್ದಾಗ ನೋಡಿದ್ದೆ, ಆಮೇಲೆ ಇಲ್ಲೇ ಆರ್ಟ್ ವಿತ್ ಆರ್ಟಿಸ್ಟ್ ಪುಣೆ ಬರ್ರಿ.
ಹ್ಞೂ ಹೌದು, ಎಲ್ಲಾ ಕೆಲಸ ಸರ್.
ಹ್ಮ್
ಟ್ರ್ಯಾಕ್ಟರ್ ಹೊಡಿತಿರ್ತಾರೆ ಬೆಳಗ್ಗೆ ಕ್ಲೀನಿಂಗ್ ಮಾಡಕ, ಅವರು ಕಸ ತುಂಬ ತುಂಬ ಹಾಕ್ತಾರಲ್ಲ. ಒಬ್ರು ಲೇಬರ್ ಬರ್ಲಿಲ್ಲ ಅಂದ್ರೆ ಈಗ ಅವರು ಇವ್ರು ಅದಾರಲ್ಲ ವಿಠಲ್ ಅಂತೇಳಿ ಈಗ ಹೇಳಿದ್ರಲ್ಲ, ಟ್ರ್ಯಾಕ್ಟರ್ ಹೊಡಿತಾನ. ಎಲ್ಲಾರ ಡ್ಯೂಟಿ ಈಗ ಕೆಲ್ಸಕ್ಕೆ ಬರೋ ಡ್ಯೂಟಿ ಹೋತ ಹೋದ್ರ ಅವ್ರು ಆರು ಗಂಟೆಗೆ.
ಹೌದು, ಡಿ ಸಿ ಬರ್ತಾರೆ.
ಕೂತಿದ್ರು ಸ್ವಲ್ಪ ಜನ ಅವರೆಲ್ಲ ಕೂತಾರೆ ಈಗ.
ಕುಂತಿದ್ರು, ಹೋದ್ರಿ ಅವರು. ಅಲ್ಲ, ಇವ್ರು ಇಲ್ಲೇ ಇರೋರು ಸರ್ ಇವ್ರು. ಈಗ ಅವ್ರು ಹೋದ್ರಲ್ಲ, ಡ್ಯೂಟಿ ಮುಗೀತು.
ಇಲ್ಲೇ ಇರ್ಬೇಕು. ಹ್ಮ್.
ನಮ್ ಡ್ಯೂಟಿ ಎಲ್ಲಿ ಮುಗ್ದೈತಿ? ಇನ್ನೂ ಡ್ಯೂಟಿ ಮುಗ್ದಿಲ್ಲ.
ನಿಮ್ದು ಮುಗಿದಿಲ್ಲ. ಹಾ.
ಕನಿಷ್ಠ ಹದಿನೆಂಟು, ನಮ್ಮ ತಂದೆಯವ್ರು ಹೇಳೋರು ಹದಿನೆಂಟು ತಾಸು ಕೆಲಸಗಳನ್ನು ಮಾಡ್ಬೇಕಂತ.
ಹೌದು ಸರ್, ಹೌದು.
ತಲಿ ಓಡಿಸ್ಬೇಕು, ಬ್ರೈನ್ ವರ್ಕ್ ಇರ್ತೈತಿ, ಬರೇ ದೈಹಿಕ ಕೆಲಸ ಅಷ್ಟೇ ಇರಂಗಿಲ್ಲ.
ಹೌದು.
ಅದಕ್ಕ ಅವಂಗ ಅವಾಗ ಆಳ ಮಗ ಅಂತ ಹೇಳಿ ಕರೆದಾರ ಹಿರಿಯರು. ಮನೆಯಲ್ಲಿ ಹೊರಗಡೆವನ್ನ ದುಡಿಯಾಕಿರ್ತಿದ್ದ ಅವನು ಅವ್ರ ಮನೆಗ, ಬಟ್ ಆಳ ಮಗ ಅವ. ಈಗ ಬದುಕಾಕ ಎಷ್ಟು ದುಡ್ಡಿದ್ರು ನಾನು ಸಾಲಂಗಿಲ್ಲ. ದೇಸಾಯರಿಗೂ ಬೇಗ ಗೌಡ್ರಿಗೆ ಬೇಕಾದಷ್ಟಿದೆ. ಅವ್ರು ಯಾರು ಸಾಧನೆಗಳಲ್ಲಿ ಬರಲ್ಲ. ಯಾಕಂದ್ರೆ ಆಲ್ರೆಡಿ ಐತಲ್ಲ, ಯಾವ ತಲೆನೂ ಓಡಲ್ಲ. ಏನ್ ಇಲ್ದಂಗ ಇರ್ಬೇಕು ಮನುಷ್ಯ ಅಂದಾಗ ಏನಾರ ಮಾಡ್ಬೇಕಂತ ಹೋಗ್ತೈತಿ.
ಹೌದು ಸರ್, ಕರೆಕ್ಟ್.
ಮಾಡಿ ಸರ್.
ಹ್ಮ್.
ಅಂದ್ರೆ ಪಿಕ್ಚರ್ದಲ್ಲಿ ಕೋಟಿಗಟ್ಟಲೆ ಅಮೌಂಟ್ ಹಾಕಿ ಕೆಲಸ ಮಾಡ್ತಾರೆ ಸರ್.
ಹ್ಮ್.
ಆ ಬರೀ ಸ್ಕ್ರೀನ್ ಮ್ಯಾಗ ನೋಡ್ಬೋದು.
ಹ್ಮ್.
ಇಲ್ಲ ನಾವು ಜಾಯ್ನ್ ಆಗಿ ರಿಯಲ್ ಕಣ್ಣಾರೆ ನೋಡ್ಬೋದು ಸರ್. ನಾವು ಇಲ್ಲಿ ಬಂದು ಹಾ ಎಲ್ಲ ರೆಡಿ ಮಾಡಿರಿ ಸರ್.
ನೀವೇ ತಯಾರು ಮಾಡ್ತೀರಲ್ಲ?
ಅಂದ್ರೆ ಫಿಲ್ಮ್ ಅಷ್ಟು ಕೋಟಿಗಟ್ಟಲೆ ಹಾಕಿ ವರ್ಕ್ ಮಾಡ್ತಾರೆ ಸರ್. ಐವತ್ತು ಕೋಟಿ ನೂರು ಕೋಟಿ ಕೋಟಿಗಟ್ಟಲೆ ಹಾಕ್ತಾರೆ ಸರ್.
ಹ್ಮ್.
ಬರೀ ಸರ್ ಇಪ್ಪತ್ತು ಕೋಟಿಯಲ್ಲಿ ಸರ್ ಇಷ್ಟೊಂದು ನಿರ್ಮಾಣ ಮಾಡಿದ್ರೆ ಅದು ಸಾಮಾನ್ಯ ಅಲ್ಲ ಸರ್.
ಹೌದು.
ಬಂದು ಇಂಥದ್ರಲ್ಲಿ ಪಿಕ್ಚರ್ಸ್ ಅವ್ರು ಬಂದು ನೋಡ್ಬೇಕು ಸರ್. ಅದ ನಾನು ಅದೇ ಒಂಥರ ಖುಷಿ ಸರ್, ಬಂದು ಅಂತವ್ರೆಲ್ಲ ನೋಡ್ಬೇಕು ಸುಮ್ಮನೆ ಫಿಲ್ಮ್ಗೆ.
ಹ್ಮ್. ನಿಮ್ದು ಪೂರ್ತಿ ಹೆಸರು ಯೇಸುರಾಜ?
ಹೌದ್ರಿ ಸರ್, ಹೌದ್ರಿ ಸರ್.
ಯೇಸುರಾಜ. ಈ ಯಾವ್ರಂದ್ರಿ?
Raichur district, Raichur taluk sir, Singh ನೋಡಿ ಅಂತ.
ಇಲ್ಲೇ ಇರ್ತೀರಿ ಈಗ?
ಇಲ್ಲಿ ಇರ್ತೀನಿ ಸರ್ ನಾನು. ಒಂದ್ ಬ ಒಂದ್ ವರ್ಷ ಆಗಾಕ್ ಬಂದ್ ಸರ್ ಇಲ್ಲಿ ಇದ್ದೀನಿ ಸರ್, ಊರಿಗೆ ಹೋಗಿಲ್ಲ ಸರ್.
ಎಷ್ಟು ವರ್ಷ ಟ್ರೈನಿಂಗ್ ಆಯ್ತು ನಿಮ್ದು?
ನನಗೆ ಆರು ವರ್ಷ ಆಯ್ತು ಸರ್ ಇಲ್ಲಿ ಜಾಯ್ನ್ ಆಗಿ.
ಆರು ವರ್ಷ.
ಹೌದು ಸರ್.
ಅಲ್ಲಿ ಎಲ್ಲಿ? ಶಿಗಾ ಶಿಗ್ಗಾವಿದಾಗ?
ನಾನು ಇದರಲ್ಲಿ ಆರ್ಟ್ ಫೀಲ್ಡ್ ಕಲ್ತೀನಿ ಸರ್. ಆರ್ಟ್ ಫೀಲ್ಡ್ ಆದ ನಂತರ ವರ್ಕಿಗೆ ಅಂತ ಜಾಯ್ನ್ ಆಗಿದ್ದೀನಿ ಸರ್ ಇಲ್ಲಿ.
Okay.
Colouring colour department sir ನಮ್ಮದು. ಎರಡು ಥರವಿದೆ ಸರ್. ಒಂದು ಇದರಲ್ಲಿ ಸಿಮೆಂಟ್ ಮೂರ್ತಿ ಮಾಡೋರು ಬೇರೆ, ಮತ್ತೆ ಪೇಂಟಿಂಗ್ ಮಾಡೋರು ಬೇರೆ.
ಹ್ಮ್.
ಎರಡು ಟೀಮ್ ಇದೆ ಸರ್ ಇದರಲ್ಲಿ.
ಓಕೆ.
ಮತ್ತೆ ಅದ ತದನಂತರ ಗೋಂಡಿ ಅವರು ಸರ್, ಕಟ್ಟಡ ಕಟ್ಟೋರು.
ಸರ್, ನಾ ಈ ಕಂಪ್ನಿಯಲ್ಲಿ ಕೆಲಸ ಮಾಡಕತ್ತ ಏಳು ವರ್ಷ ಆತ, ಏಳನೇ ವರ್ಷ ರನ್ನಿಂಗ್ ಸರ್.
ಹಾ.
ಸರ್, ನಮ್ದು ಹೆಸರು ಕಲ್ತಿರೋದು ಆರು ವರ್ಷ ಸರ್.
ಕಲ್ತಿರ ಎಷ್ಟು ವರ್ಷ? ಏನ್ ಹೆಸರು ನಿಮ್ದು?
ನಮ್ದು ವಿಠಲ್ ಅಲಪ್ಪ ಪೂಜಾರಿ ಅಂತ ಸರ್, ರಾಯಬಾಗ ತಾಲೂಕು, ಬೆಳಗಾವಿ ಡಿಸ್ಟಿಕ್, ಕಂಕನವಾಡಿ ಸರ್ ಊರು.
ಯಾವ? ಬೆಳಗಾವ್. ಬೆಳಗಾವ್ದವ್ರು. ಹೆಂಗ ಈ ಕಾಂಟ್ಯಾಕ್ಟ್ ಹೆಂಗ್ ಸಿಕ್ಕತ್ ನಿಮ್ಗೆ ಈ ಕಡೆ ಇವೆಲ್ಲ ಮಾಡ್ತಾರೆ?
ಸರ್, ನಾವು ಫಸ್ಟ್ ಕಾಲೇಜ್ ಮುಗಿಸಿದ ಏರಿಗೆನ ಸರ್, ನಮ್ಮ ದೊಡ್ಡ ಸರ್.
ಅಂದ್ರೆ ನೀವು ಆರ್ಟೇ ಕಲ್ತ್ರಿ?
ಹಾಂ, ಆಲ್ಟ್ರ ಸರ್.
ಹ್ಮ್.
ನಾ ಕಾಲೇಜ್ ಮುಗಿ ಮುಗಿಸಿ ನಂತರ ಸರ ಒಂದು ಎರಡು ತಿಂಗಳು ಮನೇಲಿ ಇದ್ದೆ ಸರ್. ಗಾಡಿ ಅದು ಇದನ್ನ ಹೊಡಿತಿದ್ದೆ ಸರ್, ಮನೇಲಿ ಗಾಡಿ ಇದ್ದು.
ಹ್ಮ್.
ಅವ ನಮ್ಮ ಸರ್ ಅಂತೇಳಿ ಟಿ ವಿ ಸೊಲ್ವಕ್ನವ್ರು ಸರ್ ಅಂತೇಳಿ ಒಂದು ನ್ಯೂಸಿನಲ್ಲಿ ಇದನ್ನ ಕಳ್ಸಿದ್ರು ಸರ್ ಪೇಪರ್ನಲ್ಲಿ, ಹಿಂಗೆ ಕಲಾವಿದ್ರು ಬೇಕು ಅಂತೇಳಿ.
ಹ್ಮ್. ಹ್ಮ್.
ಅವಾಗ ಹೋಗಿ ನಾವು ಗೊಟಗಡಿ ಹೋಗಿ ಭೇಟಿ ಇದ್ದೆ ಸರ್.
ಹ್ಮ್.
ಸರ್, ಅಲ್ಲಿ ಭೇಟಿ ಆದ ನಂತರ ಒಂದು ನಾಲ್ಕೈದು ದಿವ್ಸ ಬಿಟ್ಟು ಅಲ್ಲೇ ಜಾಯ್ನ್ ಆದೆ ಸರ್ ಗೊಟಗಡಿಗೆ ಸರ್.
ಓಹೋ. ಹಾ.
ಅಲ್ಲಿಂದ ಇಲ್ಲಿ ಏಳು ವರ್ಷ ಆಯ್ತು ಸರ್ ಸರ್ವಿಸ್ ಮಾಡಕತ್ತ ಸರ್.
ಹೆಂಗ ಅನ್ಸ್ತದ ಅವ್ರ ಸಂಗಡ ಕೆಲಸ ಮಾಡೋದು?
ತುಂಬ ಚೆನ್ನಾಗಿ ಸರ್. ನಾವು ಕಾಲೇಜಲ್ಲಿ ಈ ಥರ ಕಲ್ತಿಲ್ಲ ಸರ್.
ಹಾ.
ಕಾಲೇಜಲ್ಲಿ ಕಲ್ತಿರೋದು ಟೆನ್ ಪರ್ಸೆಂಟ್ ಸರ್, ಇಲ್ಲಿ ಕಲ್ಸ್ ಕಲ್ತಿದ್ದ ninety nine percent sir.
ಹ್ಮ್. ಓ.
Work ಬದಲೆಲ್ಲ ಸರ್, ಕಲರ್ ಹಿಡ್ಕೊಂಡು ಸರ್, ವರ್ಕಿಂಗ್ ಬದಲ್ ರೀ ಎಲ್ಲ ಚೆನ್ನಾಗಿದೆ ಸರ್.
ಹ್ಮ್.
ನಮ್ಮ ಲೈಫಲ್ಲಿ ನಾವು ಇಷ್ಟು ಮುಂದೆ ಬರ್ತೀವಿ ಅಂತೇಳಿ ನಾವು ಅನ್ಕೊಂಡಿರ್ಕಿಲ್ಲ ಸರ್.
ಹ್ಮ್
ಈ ನಾವು ಒಂದು ಗೌರ್ಮೆಂಟ್ ಜಾಬು ಈ ಥರ ಸಿಗತ್ತೆಲ್ಲ ಗೊತ್ತಿಲ್ಲ ಸರ್, ಅದಕ್ಕಿಂತ ಹೆಚ್ಚಿಗೆ ಐತೆ sir.
ಈ normal normal degree degree P U C ಓದ್ ಬಿಟ್ಟಿದ್ರಂದ್ರೆ ಈ ನಾರ್ಮಲ್ ಪಿ ಯು ಸಿನ ಬಿ ಕಾಮ್ ಕಲ್ತಿದ್ರಂದ್ರ ನಿಮ್ ಲೈಫ್ ಹೆಂಗಿರ್ತಿತ್ತು?
ಮಾಸ್ಟರ್ ಡಿಗ್ರಿ ಐತೆ ಸರ್ ನಮ್ದು. ಹಾಂ ಸರ್. ಏ ಅದೇನು ಐತಲ್ರಿ ಸರ್, ಕಬ್ಬು ಕಡಿಯೋದು, ಹಾಂ ಕಬ್ಬು ಕಡಿಯೋದು ಇದೇ ಇಲ್ರಿ ಸರ್.
ಅದು ಇಂಟರ್ವ್ಯೂ ಇಂಟರ್ವ್ಯೂ ಪಡಿಬೇಕು. ಹಾ,
ಹೊಲ್ದಾಗ ಕೆಲಸ ಮಾಡ್ಬೇಕು, ಆಗ ಇಲ್ಲಾರ ಗೌಡಿ ಯಾರ ಕೈಯಾಗ ಕೆಲ್ಸಕ್ಕೆ ಹೋಗ್ಬೇಕು ಸರ್.
ಅಷ್ಟೇ. ಆದ್ರೆ ಆರ್ಟ್ ಕಲ್ತ್ರೆ ನಿಮ್ಗೆ ಜಾಬ್ ಅದ, ಜಾಬ್ ಪಕ್ಕ.
ಹಾಂ ಸರ್, ಜೀವನ ಹೆಂಗೆ ಮಾಡ್ಬೇಕು ಅಂತ ಸರ್ ನಮ್ಮ ಸರ್ ಎಲ್ಲ ತಿಳಿಸ್ಕೊಟ್ರು.